ಹಲೋ ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕೆಲವು ಗಾದೆಗಳು ಮತ್ತು ಅದರ ಒಳಾರ್ಥ ಏನು ಅಂತ ತಿಳ್ಕೊಳ್ಳೋಣ. ಮೊದಲನೇ ಗಾದೆ ಯಾವುದು ಅಂತ ನೋಡೋಣ. ಹೀನ ಸುಳಿ ಬೋಳಿಸಿದರೆ ಹೋದೀತೆ. ಹುಟ್ಟಿನಿಂದ ಕಲಿತಿರುವ ಕೆಟ್ಟ ವಿದ್ಯೆಯನ್ನು ಮರೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಈ ಗಾದೆ ತಿಳಿಸುತ್ತೆ. ಅಂತಂದರೆ ಹುಟ್ಟು ಗುಣ ಸುಟ್ಟರೂ ಹೋಗದು ಅಂತ ಹೇಳಲ್ವ, ಅದೇ ರೀತಿ ಹೀನ ಸುಳಿಯನ್ನು ನೀವೆಷ್ಟು ಕತ್ತರಿಸಿದ್ರೂ ಮತ್ತೆ ಮತ್ತೆ ಬೆಳೆಯುತ್ತೆ, ಆ ರೀತಿಯಾಗಿ ವರ್ಣಿಸಲಾಗಿದೆ. ಹಿರಿಯ ಮಗನಾಗಬೇಡ, ಕಿರಿಯ ಸೊಸೆಯಾಗಬೇಡ. ಈ ರೀತಿಯಾಗಿ ಯಾಕೆ ಹೇಳ್ತಾರೆ ಅಂತಂದರೆ, ಹಿರಿಯ ಮಗನಾದರೆ ಅವನಿಗೆ ತುಂಬ ಜವಾಬ್ದಾರಿ ಇರುತ್ತೆ, ಅದೇ ರೀತಿ ಕಿರಿಯ ಸೊಸೆಯಾದರೆ ತುಂಬ ಕೆಲಸ ಇರುತ್ತೆ. ದೊಡ್ಡ ಸೊಸೆಯರು ಕೆಲಸ ಮಾಡದೆ ಎಲ್ಲ ಕೆಲಸ ಜವಾಬ್ದಾರಿಯನ್ನು ಕಿರಿಯ ಸೊಸೆಗೆ ಕೊಟ್ಟು ಮಾಡಿಸ್ತಾರೆ ಅಂತ ಈ ಗಾದೆಯ ಅರ್ಥ. ಮುಂದಿನ ಗಾದೆ ಯಾವುದು ಅಂತ ಈಗ ನೋಡೋಣ. ಹಸಿರು ಕನ್ನಡಕ ಹಾಕಿಕೊಂಡವನಿಗೆ ಜಗವೆಲ್ಲ ಹಸಿರು ಅಂತಂದರೆ, ನಾವು ಹೇಳ್ತೀವಲ್ಲ ಕಾಮಾಲೆ ಕಂಡವನಿಗೆ ಕಂಡಿದ್ದೆಲ್ಲ ಹಳದಿ ಅಂತ. ಅದೇ ರೀತಿಯಾಗಿ ಏನೋ ಒಂದು ನಾವು ಮೈಂಡಲ್ಲಿ ಒಂದು ಇಟ್ಕೊಂಬಿಟ್ರೆ ಅದ್ರ ಮೂಲಕನೇ ನಾವೆಲ್ಲರನ್ನೂ ನೋಡ್ತಾ ಇರ್ತೀವಿ. ನಾವು ಒಬ್ಬರನ್ನ ಕೆಟ್ಟವರು ಅಂತ ಅಂದ್ಕೊಂಬಿಟ್ರೆ ಮನಸ್ಸಲ್ಲಿ ಅವ್ರು ಎಷ್ಟೇ ಒಳ್ಳೆಯದು ಮಾಡಿದ್ರೂ ಕೂಡ ನಮಗೆ ಆ ಕೆಟ್ಟ ಅವರು ಕೆಟ್ಟವರು ಅನ್ನೋ ಕನ್ನಡಕದ ಒಳಗಡೆಯಿಂದಲೇ ನೋಡಿ ಅವರನ್ನು ಹಾಗೇನೆ ಜಡ್ಜ್ ಮಾಡ್ತೀವಿ ಅಂತ ಈ ಗಾದೆ ಮಾತಿನ ಅರ್ಥ. ಮುಂದಿನ ಗಾದೆ ಯಾವುದು ಅಂದರೆ, ಹನುಮಪ್ಪನೇ ಹಗ್ಗ ತಿನ್ನುವಾಗ ಪೂಜಾರಿ ಶಾವಿಗೆ ಬೇಡಿದನಂತೆ. ಅಂದರೆ ತುಂಬ ಶ್ರೀಮಂತರೇ ಏನು ದುಡ್ಡಿಲ್ಲದೆ ಇರಬೇಕಾದ್ರೆ ಇನ್ನು ಬಡವನ ಕತೆ ಏನು? ಶ್ರೀಮಂತರೇ ದುಡ್ಡಿಲ್ಲದೆ ಊಟಕ್ಕಿಲ್ಲದೆ ಇರಬೇಕಾದ್ರೆ ಬಡವರು ಹೋಗಿ ಸಣ್ಣಕ್ಕೆ ಅನ್ನ ಕೇಳಿದ್ರೆ ಸಿಗುತ್ತಾ? ಇಲ್ಲ ತಾನೇ. ದೊಡ್ಡವರೇ ದುರ್ಗತಿಯಲ್ಲಿರುವಾಗ ಸಣ್ಣವರು ಇರುವುದರಲ್ಲೇ ತುಪ್ ತೃಪ್ತಿ ಪಟ್ಕೊಳ್ಬೇಕು ಅಂತ ಈ ಗಾದೆ ಮಾತು ತಿಳಿಸುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಹಾಗೂ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ನನ್ನ ವಿಡಿಯೋನ ಶೇರ್ ಮಾಡಿ ನನ್ನನ್ನು ಪ್ರೋತ್ಸಾಹಿಸಿ. ಬಾಯ್, ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ.